Bitcoin ವಿಚಾರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗುವಂತಹ, ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಬೇಕಾಗಿರುವಂತಹ ಒಂದೇ ಒಂದು ಮೈನ್ ಫೀಚರ್ ಯಾವ್ದಾದ್ರು ಹೇಳಬೇಕು ಅಂತಂದ್ರೆ ಅದು ಸೆಲ್ಫ್ ಸಾವರಿನ್. ಮೀನಿಂಗ್ ನಾವು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣ ಅಂದ್ರೆ ಬಿಟ್ಕಾಯಿನ್ ನಮ್ಮ ಬಳಿನೇ ಇರುತ್ತೆ, ನಾವು ಯಾರ ಮೇಲೂ ಕೂಡ ಡಿಪೆಂಡ್ ಆಗುವಂತ ಅವಶ್ಯಕತೆನೇ ಇರೋದಿಲ್ಲ. ಈ ಒಂದು ಫೀಚರ್ ಮೇನ್ ಯಾಕೆ ಬೇಕು? Fundamental rights to own the private property, ನಮ್ಮ ಹಣವನ್ನ ಮೂಲಭೂತ ಹಕ್ಕಾಗಿ ನಮ್ಮ ಬಳಿನೇ ಇಟ್ಕೊಳ್ಳುವಂತ ಅವಕಾಶ ಯಾಕೆ ಬೇಕು ಅಂತಂದ್ರೆ ಒಂದಿಷ್ಟು ಉದಾಹರಣೆಗಳನ್ನು ತಗೊಳ್ತೀನಿ. ಇತ್ತೀಚೆಗೆ ಮೈಸೂರಿನಲ್ಲಿ ಒಂದಿಷ್ಟು ಜನರ ಮನೆಗಳನ್ನ ಧ್ವಂಸ ಮಾಡಲಾಯಿತು. ಅದು ಹಲವಾರು ಕಾರಣಗಳಿಂದ ಆಗಿರ್ಬೋದು, ಆದ್ರೆ ಯಾರೆಲ್ಲ ತಮ್ಮ ಸ್ವಂತ ಮನೆಯನ್ನು ಕಳ್ಕೊಂಡ್ರಲ್ಲ ಅದು ಅವರ ಮೂಲಭೂತ ಹಕ್ಕು. ಈಗ ಈ ರೀತಿಯ ಪ್ರಕರಣಗಳು ರಾಜ್ಯದಲ್ಲಿ ಹಲವಾರು ಸಲ ಆಗಿದೆ, ಬೆಂಗಳೂರಲ್ಲಾಗಿದೆ, ತುಮಕೂರಲ್ಲಾಗಿದೆ. ನಾನು ಕೂಡ ಪರ್ಸನಲಿ ಚಿಕ್ಕ ವಯಸ್ಸಲ್ಲಿದ್ದಾಗ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ದೇಶದ ಬೇರೆ ಬೇರೆ ಭಾಗಗಳಲ್ಲಾಗಿದೆ. ಇನ್ನೂ ಎಕ್ಸಾಂಪಲ್ ತಗೊಬೇಕು ಅಂತಂದ್ರೆ ಯುದ್ಧ ಪೀಡಿತ ಪ್ರದೇಶಗಳು, ಫಾರ್ ಎಕ್ಸಾಂಪಲ್ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನಲ್ಲಿ ಯುದ್ಧ ಪೀಡಿತ ಪ್ರದೇಶಗಳಿರ್ತಕ್ಕಂಥ ಜನ ಅವರು ಅಲ್ಲಿನ ಮೂಲ ನಿವಾಸಿಗಳು. ಆದ್ರೆ ಅವ್ರ ಹತ್ರ ಇರ್ತಕ್ಕಂಥ ಚಿನ್ನನ ಕಿತ್ಕೊಳ್ಳಾಯ್ತು, ಅವ್ರ ಹತ್ರ ಇರ್ತಕ್ಕಂಥ ಮನೆಯನ್ನ ಕಿತ್ಕೊಳ್ಳಾಯ್ತು, ಅವ್ರ ಹತ್ರ ಇರ್ತಕ್ಕಂಥ ಹಣವನ್ನು ಕಿತ್ಕೊಳ್ಳಾಯ್ತು. ಬೇಸಿಕಲಿ ಏನಂದ್ರೆ ಈಕ್ವಿಟಿ, ಮ್ಯೂಚುವಲ್ ಫಂಡ್ ಯಾವುದಕ್ಕೂ ಕೂಡ ಅವ್ರಿಗೆ ಅಕ್ಸೆಸ್ ಇರೋದಿಲ್ಲ. ಆದ್ರೆ ಅಲ್ಲಿ ಯುದ್ಧ ಪೀಡಿತ ಪ್ರದೇಶದಲ್ಲಿರ್ತಕ್ಕಂಥ ಒಂದು ವರ್ಗದ ಜನ ಯಾರೆಲ್ಲ ಬಿಟ್ಕಾಯಿನ್ ಅನ್ನು ಎಂಬ್ರೇಸ್ ಮಾಡಿದ್ರು ಅವರು ಬೇರೆ ಜಾಗಗಳಿಗೆ ಹೋಗಿ ನೆಮ್ಮದಿಯಾದಂಥ ಜೀವನವನ್ನ ಕಟ್ಕೊಳ್ಳೋಕೆ ಸಾಧ್ಯ ಆಯ್ತು. ಯಾಕಂತಂದ್ರೆ ಆ ವ್ಯವಸ್ಥೆ ಕೈಲಿ ಬಿಟ್ಕಾಯಿನ್ ಅನ್ನ ಕಿತ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಇದನ್ನ ನನಗೆ ಕನ್ಫರ್ಮ್ ಮಾಡಿದಂಥವ್ರು ಜರ್ಮನಿಲಿ ಕೆಲಸ ಮಾಡ್ತಿರ್ತಕ್ಕಂಥ ನನ್ನ ಮ್ಯಾನೇಜರ್. ಸೊ ಬೇಸಿಕಲಿ ಏನಂತಂದ್ರೆ ಬಿಟ್ಕಾಯಿನ್ ಯಾರಿಂದಲೂ ಕೂಡ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ದಲೇ ಇರ್ತಕ್ಕಂಥ ಅಸೆಟ್ ಆಗಿರೋದ್ರಿಂದ ಯುದ್ಧ ಪೀಡಿತ ಪ್ರದೇಶ ಆಗಿದ್ರೂ ಕೂಡ ಒಂದು ವರ್ಗದ ಜನ ಬೇರೆ ಕಡೆ ಹೋಗಿ ತಮ್ಮ ಜೀವನವನ್ನ ಕಟ್ಕೊಳ್ಳೋಕೆ ಸಾಧ್ಯ ಆಯ್ತು, ತಮ್ಮ ಕುಟುಂಬವನ್ನ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಬೇಸಿಕಲಿ ಇಲ್ಲಿ ಅರ್ಥ ಆಗೋದೇನಂತಂದ್ರೆ ಈ ಸಮಾಜದಲ್ಲಿ ಬೇರೆ ಬೇರೆ ಕಾರಣಗಳಿಂದ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಜನ ಇದಾರಲ್ಲ, ಅವರ ಪರವಾಗಿ ಬಿಟ್ಕಾಯಿನ್ ಇದುವರೆಗೂ ಕೂಡ ನಿಂತಿತ್ತು. ಆದರೆ ಬಹುತೇಕ ಜನರಿಗೆ ಇದುವರೆಗೂ ಕೂಡ ಅರ್ಥ ಆಗಿಲ್ಲ. ಈ ಒಂದು ಬಿಟ್ಕಾಯಿನ್ ಏನೋ ಒಂದು ಏನಿದೆಯಲ್ಲ ಅದೊಂಥರ ಡಿಫೆನ್ಸಿವ್ ಮೆಕ್ಯಾನಿಸಮ್ ಇದ್ದಂಗೆ. ಈ ಒಂದು ಡಿಫೆನ್ಸಿವ್ ಮೆಕ್ಯಾನಿಸಮ್ ಅನ್ನ ದಾಟಿ ಬರೋದಕ್ಕೆ ಇಡೀ ಜಗತ್ತಿನಲ್ಲಿ ಯಾರೊಬ್ರಿಗೂ ಕೂಡ ಸಾಧ್ಯ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಿಟ್ಕಾಯಿನ್ ಫಂಡಮೆಂಟಲ್ಸ್ ಮತ್ತು ಬಿಟ್ಕಾಯಿನ್ ಸಾಫ್ಟ್ವೇರ್ ಟೆಕ್ನಿಕಲ್ ಪರ್ಸ್ಪೆಕ್ಟಿವ್ ಕೂಡ ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ತಾವು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಬಿಟ್ಕಾಯಿನ್ ಅನ್ನ ಅವರು ಪ್ರೈವೇಟ್ ಕೀ ಮುಖಾಂತರ ಹೋಲ್ಡ್ ಮಾಡಿದಾಗ ಮಾತ್ರ ಈ ಒಂದು ಡಿಫೆನ್ಸಿವ್ ಮೆಕ್ಯಾನಿಸಮ್ ಬಿಟ್ಕಾಯಿನ್ ಜನರನ್ನ ಕಾಪಾಡ್ಕೊಳ್ಳುತ್ತೆ. ಆ ಒಂದು ಬಿಟ್ಕಾಯಿನ್ ಅನ್ನ ಅಕ್ಸೆಸ್ ಮಾಡೋದಕ್ಕೆ ಜಗತ್ತಿನಲ್ಲಿ ಯಾರೊಬ್ರಿಗೂ ಕೂಡ ಸಾಧ್ಯ ಇಲ್ಲ. So the fundamental rights to own the private property, ಮೂಲಭೂತ ಹಕ್ಕನ್ನ ಬಿಟ್ಕಾಯಿನ್ ನಮಗೆ ಕೊಟ್ಟಿದೆ. ಅದನ್ನು ಎಕ್ಸರ್ಸೈಸ್ ಮಾಡೋದಕ್ಕೆ ಒಂದಿಷ್ಟು ಸಾಫ್ಟ್ವೇರ್ ಟೆಕ್ನಿಕಲ್ ಪರ್ಸ್ಪೆಕ್ಟಿವ್ ಅನ್ನ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ. Thank you.